ಹಲೋ ಎವ್ರಿವನ್, ಕನ್ನಡದಲ್ಲಿ ದ Hindu ದಿನಪತ್ರಿಕೆಯ ಸುದ್ದಿ ವಿಶ್ಲೇಷಣೆಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾವಿವತ್ತು 31 ಜನವರಿ 2025ರ ದ Hindu ದಿನಪತ್ರಿಕೆಯ ಸುದ್ದಿ ವಿಶ್ಲೇಷಣೆಯನ್ನು ಮಾಡಲಿದ್ದೇವೆ. ಈ ಒಂದು ಸಂಚಿಕೆಯಲ್ಲಿ ನಾವು ಡಿಸ್ಕಸ್ ಮಾಡ್ತಾ ಇರುವಂಥ ಮೊದಲನೇ ಒಂದು ಆರ್ಟಿಕಲ್ನ ನೋಡೋಣ. Election Commission asks Kejriwal evidence for poisoning of Yamuna. So ಇಲ್ಲಿ ಆಮ್ ಆದ್ಮಿ ಪಕ್ಷದ ಕೇಜ್ರಿವಾಲ್ ಅವರು ಹರಿಯಾಣ ಸರ್ಕಾರದಿಂದ ಈ ಯಮುನಾ ನದಿ ಅನ್ನುವಂಥದ್ದು ಕಲುಷಿತಗೊಳ್ತಾ ಇದೆ ಅನ್ನುವಂಥದ್ದನ್ನು ಆರೋಪವನ್ನು ಮಾಡಿದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಎಲೆಕ್ಷನ್ ಕಮಿಷನ್ ಕೇಜ್ರಿವಾಲ್ ಅವರಿಗೆ ಏನು ಆರೋಪವನ್ನು ಮಾಡಿದಾರ, ಅದಕ್ಕೆ ಸಂಬಂಧಪಟ್ಟಂತೆ ಎವಿಡೆನ್ಸನ್ನು ಅಂದರೆ ಸಾಕ್ಷ್ಯಗಳನ್ನು ನೀಡಬೇಕಂತ ಹೇಳಿ ಎಲೆಕ್ಷನ್ ಕಮಿಷನ್ ಅವರಿಗೆ ಹೇಳಿದ. ಸೊ ಈ ನಿಟ್ಟಿನಲ್ಲಿ ಏನಿವಾಗ ಇವರು ಆರೋಪವನ್ನು ಮಾಡಿರುವಂಥದ್ದು ಹರಿಯಾಣ ಗೌರ್ಮೆಂಟ್ ಮೇಲೆ, ಸರ್ಕಾರದ ಮೇಲೆ ಏನು ಆರೋಪವನ್ನು ಮಾಡಿದ್ದಾರೆ. ಸೊ ಈ ಗೌರ್ಮೆಂಟ್ ಏನು ಮಾಡಿದೆ ಅಂತಂದ್ರೆ, ಏನಿವಾಗ ಆಮ್ ಆದ್ಮಿ ಪಕ್ಷದ ಕೇಜ್ರಿವಾಲ್ ಅವರ ಮೇಲೆ ಒಂದು ಕೇಸನ್ನು ಫೈಲ್ ಮಾಡಿದ. ಹಾಗಿದ್ರೆ ಯಾವ ಒಂದು ಆ್ಯಕ್ಟ್ ಅಡಿಯಲ್ಲಿ ಈ ಒಂದು ಕೇಸನ್ನು ಫೈಲ್ ಮಾಡಿದ್ದಾರೆ ಅಂತ ನೋಡೋದಾದ್ರೆ, ಎಸ್, ಸೊ ಇಲ್ಲಿ Disaster Management Act 2005, DMA Act 2005 ಅಂದರೆ ವಿಪತ್ತು ನಿರ್ವಹಣಾ ಕಾಯ್ದೆ 2005 ಏನಿದೆ, ಸೊ ಇದರ ಅಡಿಯಲ್ಲಿ ಆ ಕೇಜ್ರಿವಾಲ್ ಅವರ ವಿರುದ್ಧ ಏನು ಮಾಡಿದ್ದಾರೆ ಅಂತಂದರೆ ಇಲ್ಲಿ ಪ್ರಕರಣವನ್ನು ದಾಖಲಿಸಿದ್ದಾರೆ. ಹಾಗಿದ್ರೆ ಯಾವ ಸೆಕ್ಷನ್ ಅಡಿಯಲ್ಲಿ ಇವರು ಪ್ರಕರಣವನ್ನು ದಾಖಲಿಸಿದ್ದಾರೆ ಅಂತ ನೋಡೋದಾದ್ರೆ, ಸೊ ಇಲ್ಲಿ Disaster Management Act 2005 ಅಡಿಯಲ್ಲಿ ಸೊ ಸೆಕ್ಷನ್ 54 ಅಂತ ಬರುತ್ತೆ. ಸೆಕ್ಷನ್ 54. ಸೊ ಇಲ್ಲಿ ಸೆಕ್ಷನ್ 54 ಏನು ಹೇಳುತ್ತಂತಂದ್ರೆ, ಈ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ಗೆ ಅಂದರೆ ಈ ಡಿಸಾಸ್ಟರ್ಗೆ ಸಂಬಂಧಪಟ್ಟಂತೆ ಅಥವಾ ಈ ವಿಪತ್ತಿಗೆ ಸಂಬಂಧಪಟ್ಟಂತೆ ಏನಾದರೂ ಸುಳ್ಳು ಸುದ್ದಿಗಳನ್ನ ಹರಡಿಸಿದ್ರೆ, ಸುಳ್ಳು ಸುದ್ದಿಗಳನ್ನ ಪ್ರಚಾರವನ್ನು ಮಾಡಿದ್ರೆ, ಸೊ ಅವರಿಗೆ ಇಲ್ಲಿ ಒಂದರಿಂದ ಅಂದರೆ ಒಂದು ವರ್ಷದವರೆಗೆ, ಒಂದು ವರ್ಷ ಏನಿರುತ್ತೆ ಅಂದರೆ ಅವರಿಗೆ ಜೈಲು ಶಿಕ್ಷೆಯನ್ನು ವಿಧಿಸುವಂಥ ನಿಬಂಧನೆ ಇದು ಒಳಗೊಂಡಿರುತ್ತೆ. ಸೊ ಇದರ ಅಡಿಯಲ್ಲಿ ಈ ಕೇಜ್ರಿವಾಲ್ ಅವರ ವಿರುದ್ಧ ಏನು ಮಾಡಿದ್ದಾರೆ ಅಂದರೆ ಪ್ರಕರಣವನ್ನು ದಾಖಲಿಸಿದ್ದಾರೆ. ಹಾಗೆ ಸೊ ಈ ರೀತಿ ಒಂದು ಅಪಪ್ರಚಾರ ಅನ್ನುವಂಥದ್ದು, ಸೊ ಇದು section 353 and 356 of BNS. So BNS ಅಂತಂದರೆ ಇತ್ತೀಚೆಗೆ ಜಾರಿಗೆ ತಂದಿರುವಂಥ ಅಪರಾಧ ಕಾನೂನುಗಳು ಏನಿದೆ, ಸೊ ಅವುಗಳಲ್ಲಿ ಭಾರತೀಯ ನ್ಯಾಯ ಸಂಹಿತೆ ಅಂತ ಬರುತ್ತೆ. ಭಾರತೀಯ ನ್ಯಾಯ ಸಂಹಿತೆಯ ಸೆಕ್ಷನ್ 353 ಮತ್ತು 356 ಏನು ಹೇಳುತ್ತೆ ಅಂತಂದರೆ ಇಲ್ಲಿ ಮಾನಹಾನಿ ಅಂದರೆ ಡಿಫೇಮೇಷನ್ ಅಂತ ಏನು ಕರಿತೀವಿ, ಮಾನಹಾನಿ ನಷ್ಟ ಈ ಮೊಕದ್ದಮೆ ಪ್ರಕರಣವನ್ನು ಕೂಡ ಕೇಜ್ರಿವಾಲ್ ವಿರುದ್ಧ ಇಲ್ಲಿ ದಾಖಲಿಸಿರುವಂಥದ್ದು.
ಹಾಗೆ ಇದಕ್ಕೆ ಸಂಬಂಧಪಟ್ಟಂತೆ ಇಲೆಕ್ಷನ್ ಕಮಿಷನ್ ಏನು ಮಾಡಿದೆ ಅಂತಂದ್ರೆ ಕೇಜ್ರಿವಾಲ್ ಅವರಿಗೆ ಏನು ಆರೋಪವನ್ನು ಮಾಡಿದ್ದಾರೆ ಅದಕ್ಕೆ ಸೂಕ್ತವಾದಂತಹ ದಾಖಲೆಗಳನ್ನ ನೀಡಬೇಕಂತ ಇಲ್ಲಿ ಹೇಳಿರುವಂಥದ್ದು. ಈ ನಿಟ್ಟಿನಲ್ಲಿ ನಾವು ಈ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಆ್ಯಕ್ಟ್ 2005 ಅನ್ನೋದು ಕೂಡ ನಮಗೆ ಇಂಪಾರ್ಟೆಂಟ್ ಆಗುತ್ತೆ. ನಾವು ಡಿಸಾಸ್ಟರ್ ಮ್ಯಾನೇಜ್ಮೆಂಟನ್ನು ಸ್ಟಡಿ ಮಾಡಬೇಕಿದ್ರೆ ಏನು ಈ ಒಂದು ಟಾಪಿಕ್ ನಮಗೆ GS paper 3 ಅಡಿಯಲ್ಲಿ, GS paper 3 ಅಡಿಯಲ್ಲಿ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ಗೆ ಸಂಬಂಧಪಟ್ಟಿರುವಂಥ ಟಾಪಿಕ್ ಆಗಿದೆ. ಇದರ ಅಡಿಯಲ್ಲಿ ನಾವು ಇದರ ಇಂಪಾರ್ಟೆಂಟ್ ಅಂದರೆ ಇದನ್ನು ಯಾವಾಗ ಪಾಸ್ ಮಾಡಲಾಯಿತು ಅನ್ನೋದು ಕೂಡ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಇದು 2005ರಲ್ಲಿ, ಬಟ್ ಇದು ಜಾರಿಗೆ ಬಂದಿದ್ದು 2006ರಿಂದ ಜಾರಿಗೆ ಬರುತ್ತೆ. ಇದರ ಉದ್ದೇಶ ಏನಂತಂದ್ರೆ ಏನಿವಾಗ ವಿಕೋಪಗಳಾಗತ್ತೆ ಅಥವಾ ವಿಪತ್ತುಗಳಾಗತ್ತೆ, ಅವುಗಳನ್ನ ಮಿಟಿಗೇಟ್ ಮಾಡುವಂಥದ್ದು, ಅಂದರೆ ಅವುಗಳನ್ನ ಉಪಶಮನ ಅಥವಾ ಅವುಗಳನ್ನ ಕಡಿಮೆ ಮಾಡುವಂಥದ್ದು. ಹಾಗೆ ಈ ಒಂದು ವಿಪತ್ತುಗಳಿಗೆ ಸಂಬಂಧಪಟ್ಟಂತೆ ಯಾವೆಲ್ಲ ರೀತಿಯ ಒಂದು ಕಾರ್ಯತಂತ್ರಗಳನ್ನ ಮಾಡಬೇಕು ಅನ್ನುವಂಥದ್ರ ಕುರಿತು ಏನು ಮಾಡತ್ತಂದರೆ ಇದು ಕೆಲಸವನ್ನು ಮಾಡುತ್ತೆ. ಹಾಗೆ ಇದಕ್ಕೆ ಸಂಬಂಧಪಟ್ಟಂತೆ ಇದರಲ್ಲಿ ಇರುವಂಥ ಪ್ರಮುಖ ಫೀಚರ್ಸ್ಗಳ ಬಗ್ಗೆ ನಾವು ಕೂಡ ತಿಳ್ಕೊಂಡಿರ್ಬೇಕಾಗತ್ತೆ. ನಾವು let us move to the next topic. Supreme Court relaxes condition for appointment of ad hoc judges to High Court. ಇಲ್ಲಿ ಸುಪ್ರೀಂ ಕೋರ್ಟ್ ಏನು ಹೇಳಿದೆ ಅಂತ ಏನು ಇಲ್ಲಿ ಕೆಲವೊಂದಿಷ್ಟು ಕಂಡೀಷನ್ಗಳಲ್ಲಿ ಏನು ಮಾಡಿದೆ ಅಂತಂದರೆ ವಿನಾಯಿತಿಯನ್ನು ನೀಡಿದೆ, ರಿಲ್ಯಾಕ್ಸೇಷನ್ ಮಾಡಿದ. ಯಾವುದಕ್ಕೆ ಸಂಬಂಧಪಟ್ಟಂತಂದರೆ ಏನು ಹೈಕೋರ್ಟ್ಗಳು ಏನಿರುತ್ತೆ, ಈ ಹೈಕೋರ್ಟ್ಗಳಿಗೆ ಅಡ್ಹೋಕ್ ಜಡ್ಜಸ್ಗಳನ್ನ ನೇಮಕ ಅಥವಾ ಇಲ್ಲಿ ಅಪಾಯಿಂಟ್ಮೆಂಟ್ ಮಾಡುವುದರಲ್ಲಿ ಏನು ಮಾಡಿದೆ ಅಂತಂದರೆ ಕೆಲವೊಂದಿಷ್ಟು ವಿನಾಯಿತಿಗಳನ್ನ ನೀಡಿದ. ಈ ಒಂದು ಟಾಪಿಕ್ GS paper 2 ಅಡಿಯಲ್ಲಿ ಪಾಲಿಟಿಗೆ ಸಂಬಂಧಪಟ್ಟಿರುವಂಥ ಟಾಪಿಕ್ ಆಗಿದೆ. ಇಲ್ಲಿ ಯಾವ ರೀತಿ ಒಂದು ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರೆ ಅಂತಂದರೆ ಇಲ್ಲಿ Supreme Court if judicial vacancy exceed 20% of sanction strength, ಅಂದರೆ ಈ ನ್ಯಾಯಾಂಗದಲ್ಲಿ ಏನಾದರೂ ಈ ಒಂದು ಒಟ್ಟಾರೆ ಒಂದು ಸ್ಟ್ರೆಂತ್ ಏನಿರುತ್ತೆ ಅಂದರೆ ಈ ಒಂದು ಹೈಕೋರ್ಟ್ಗಳಲ್ಲಿ ಸ್ಯಾಂಕ್ಷನ್ ಸ್ಟ್ರೆಂತ್ ಏನಿರುತ್ತೆ ಅವುಗಳಲ್ಲಿ ಏನಾದರೂ ಈ ಪ್ರತಿಶತ 20ಕ್ಕಿಂತ ಏನಾದರೂ ಬಾಕಿ ಅಂದರೆ 20ಕ್ಕಿಂತ ಹೆಚ್ಚುವರಿ ಒಂದು ಸ್ಥಾನಗಳು ಖಾಲಿ ಇದ್ದರೆ ಅದು ಅವುಗಳಿಗೆ ನಾವು ಅರಿಕ್ತ ಸ್ಥಾನಗಳಂತ ಕರಿತೀವಿ ಅಥವಾ ವೆಕೆಂಟ್ ಅಂತ ಕರಿತೀವಿ. ಆ ರೀತಿ ಸನ್ನಿವೇಶ ಇದ್ದಾಗ ಏನು ಮಾಡ್ಬೋದು ಅಂತಾರೆ ಅಡ್ಹೋಕ್ ಜಡ್ಜಸ್ಗಳನ್ನ, ಕನ್ನಡದಲ್ಲಿ ಅಡ್ಹೋಕ್ ಅಂತಂದರೆ ಹೆಚ್ಚುವರಿ ಜಡ್ಜಸ್ಗಳಂತ, ಹೆಚ್ಚುವರಿ ನ್ಯಾಯಾಧೀಶರನ್ನ ನೇಮಕ ಮಾಡಬಹುದು ಅನ್ನುವಂಥದ್ದನ್ನು ಇಲ್ಲಿ ಸುಪ್ರೀಂ ಕೋರ್ಟ್ ಹೇಳಿದ. ಈ ರೀತಿ ಒಂದು ಪ್ರೊವಿಷನ್ ಅನ್ನುವಂಥದ್ದು ಈಗ ತಂದಿರುವಂಥದ್ದಲ್ಲ. ಇದನ್ನು ಏನಂತಂದರೆ 2021ರಲ್ಲಿ, 2021ರ ಒಂದು ಪ್ರಕರಣದಲ್ಲಿ ಇದನ್ನು ಈ ರೀತಿ ಹೇಳುತ್ತ ಅಂದ್ರೆ Lok Prahari versus Union of India. So ಈ ಒಂದು ಪ್ರಕರಣದಲ್ಲಿ ಹೇಳುತ್ತಂತಂದ್ರೆ ನ್ಯಾಯಾಂಗದಲ್ಲಿ ಅಂದರೆ ಈ ಹೈಕೋರ್ಟ್ನಲ್ಲಿ ಸ್ಯಾಂಕ್ಷನ್ ಸ್ಟ್ರೆಂತ್ನ ಪ್ರತಿಶತ 20ರಷ್ಟು ಒಂದು ವೇಕೆನ್ಸಿ ಇದ್ರೆ ಸೊ ಅವಾಗ ಏನು ಮಾಡ್ಬೋದು ಅಂತಂದರೆ ಈ ಅಡ್ಹಾಕ್ ಜಡ್ಜಸ್ಗಳನ್ನ ಇಲ್ಲಿ ನೇಮಕವನ್ನು ಮಾಡ್ಬೋದು ಅಂತ ಇಲ್ಲಿ ಸುಪ್ರೀಂ ಕೋರ್ಟ್ ಹೇಳಿರುತ್ತೆ ಈ ಒಂದು ಪ್ರಕರಣದಲ್ಲಿ. ವೆರಿ ಇಂಪಾರ್ಟೆಂಟ್. ಈ ರೀತಿ ಒಂದು ಪ್ರಕರಣ ಕೂಡ ಕೊಟ್ಟು ನಮಗೆ ಇದು ಯಾವುದಕ್ಕೆ ಸಂಬಂಧಪಟ್ಟಂತೆ ಅಂತ ಕೂಡ ಕೇಳಿರ್ತಾರೆ. ಸೊ ಇದು Lok Prahari versus Union of India ಪ್ರಕರಣದಲ್ಲಿ ಇದನ್ನು ಹೇಳಿರುತ್ತೆ. ಸೊ ನಾವಿವಾಗ ಈ ಒಂದು ಅಡ್ಹಾಕ್ ಜಡ್ಜಸ್ ಬಗ್ಗೆ ತಿಳ್ಕೋಣ ಅಬೌಟ್. ಸೊ ಇದು ಸಂವಿಧಾನದಲ್ಲಿ ಯಾವ ಒಂದು ಆರ್ಟಿಕಲ್ ಈ ಅಡ್ಹಾಕ್ ಜಡ್ಜಸ್ಗಳ ನೇಮಕಾತಿಯ ಕುರಿತು ಹೇಳುತ್ತೆ ಅಂತಂದ್ರೆ ಇಲ್ಲಿ ಆರ್ಟಿಕಲ್ 224A ಅನ್ನುವಂಥದ್ದು ಇವರ ನೇಮಕಾತಿಗೆ ಸಂಬಂಧಪಟ್ಟಿರುವಂಥ ಒಂದು ಆರ್ಟಿಕಲ್ ಆಗಿದೆ. ಸೊ ಇದರ ಅಡಿಯಲ್ಲಿ ಈ ಹೈಕೋರ್ಟ್ನ CJ ಏನಿರ್ತಾರೆ, ಚೀಫ್ ಜಸ್ಟಿಸ್ ಏನಿರ್ತಾರೆ, CJ of high court ಏನಿರ್ತಾರೆ ಅಂತಂದರೆ ಇವರು ಏನು ಮಾಡ್ಬೋದು ಅಂತಂದ್ರೆ ಇಲ್ಲಿ ಈ ಅಡ್ಹಾಕ್ ಜಡ್ಜಸ್ಗಳನ್ನ ಏನು ಮಾಡ್ಬೋದು ಅಂದರೆ ನೇಮಕವನ್ನು ಮಾಡ್ಬೋದಾಗಿರುತ್ತೆ. ಸೊ ಇಲ್ಲಿ ಹೆಚ್ಚಾಗಿ ಯಾರನ್ನು ನೇಮಕವನ್ನು ಮಾಡಲಾಗತ್ತೆ ಅಂತಂದರೆ ಇಲ್ಲಿ ಅಪಾಯಿಂಟ್ಮೆಂಟ್ ಮಾಡುವಾಗ ರಿಟೈರ್ಡ್ ಹೈಕೋರ್ಟ್ ಜಡ್ಜಸ್ಗಳೇನಿರ್ತಾರೆ ಇವರನ್ನು ಅಡ್ಹಾಕ್ ಜಡ್ಜಸ್ಗಳಾಗಿ ನೇಮಕವನ್ನು ಮಾಡ್ತಾರೆ. ಸೊ ಇಲ್ಲಿ ನೇಮಕವನ್ನು ಮಾಡುವಂಥ ಸಂದರ್ಭದಲ್ಲಿ ಪ್ರಿಯೋರ್ ಕನ್ಸೆಂಟ್ ಅಂದರೆ ಇಲ್ಲಿ ರಾಷ್ಟ್ರಪತಿಗಳ ಒಂದು ಒಪ್ಪಿಗೆಯನ್ನು ತೆಗೆದುಕೊಂಡು ಇವರನ್ನು ನೇಮಕವನ್ನು ಮಾಡಬೇಕಾಗತ್ತೆ ಪ್ರೆಸಿಡೆಂಟ್. ಹಾಗಿದ್ರೆ ಇಲ್ಲಿ ಏನು ಅಡ್ಹಾಕ್ ಜಡ್ಜಸ್ಗಳಾಗಿ ಏನು ನೇಮಕ ಆಗ್ತಾರೆ, ಸೊ ಅವರಿಗೆ ಸಂಬಂಧಪಟ್ಟಂತೆ ಪ್ರಮುಖ ಕ್ರೈಟೇರಿಯಾ ಏನು ಅಥವಾ ಮಾನದಂಡಗಳೇನು ಅನ್ನೋದನ್ನು ನೋಡೋಣ. ಸೊ ಮೊದಲನೇದಾಗಿ ಏನಿವಾಗ ಈ ನೇಮಕಗೊಳ್ತಾ ಇರುವಂಥ ಏನು ಅಡ್ಹಾಕ್ ಜಡ್ಜಸ್ಗಳೇನಿರ್ತಾರೆ ಅವರು ಈಗಾಗಲೇ ಸುಪ್ರೀಂ ಕೋರ್ಟ್ ಸಾರಿ ಹೈಕೋರ್ಟ್ನಲ್ಲಿ ಜಡ್ಜ್ಗಳಾಗಿ ಸೇವೆಯನ್ನು ಸಲ್ಲಿಸಿರಬೇಕು. ಹೈಕೋರ್ಟ್ನಲ್ಲಿ ಜಡ್ಜ್ಗಳಾಗಿ ಸೇವೆಯನ್ನು ಸಲ್ಲಿಸಿದ್ರೆ ಅವರನ್ನು ಅಡ್ಹಾಕ್ ಜಡ್ಜಸ್ಗಳಾಗಿ ನೇಮಕವನ್ನು ಮಾಡಲಾಗತ್ತೆ. ಹಾಗೆ ಇವರನ್ನು ನೇಮಕವನ್ನು ಮಾಡುವಂಥ ಸಂದರ್ಭದಲ್ಲಿ ಇವರ ಕನ್ಸೆಂಟನ್ನು ತೆಗೆದುಕೊಳ್ಬೇಕಾಗತ್ತೆ. ಅವರ ಒಪ್ಪಿಗೆ ಇಲ್ಲದೆ ನೀವು ಅವರನ್ನು ನೇಮಕ ಮಾಡಲಿಕ್ಕೆ ಬರುವುದಿಲ್ಲ. ಸೊ ಇಲ್ಲಿ ಅವರ ಕನ್ಸೆಂಟ್ ಅನ್ನುವಂಥದ್ದು ಕೂಡ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ, ಅವರ ಒಪ್ಪಿಗೆ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಹಾಗಿದ್ರೆ ಇಲ್ಲಿ ಯಾವ ಒಂದು ಉದ್ದೇಶಕ್ಕಾಗಿ ಅವರನ್ನು ಇಲ್ಲಿ ಅಡ್ಹಾಕ್ ಜಡ್ಜಸ್ಗಳಾಗಿ ನೇಮಕ ಮಾಡ್ತಾರೆ ಅಂತ ನೋಡೋದಾದರೆ, ಸೊ ಇವರನ್ನು ತಾತ್ಕಾಲಿಕವಾಗಿ ಇರ್ತಾರೆ, ಇವರು ಪರ್ಮನೆಂಟ್ ಆಗಿರೋದಿಲ್ಲ, ಬದಲಿಗೆ ಇವರನ್ನು ತಾತ್ಕಾಲಿಕವಾಗಿ ನೇಮಕ ಮಾಡಿಕೊಳ್ಳುತ್ತಾ. ಸೊ ಯಾವ ಉದ್ದೇಶಕ್ಕಾಗಿ ಅಂತಂದರೆ ಏನು ನ್ಯಾಯಾಂಗದಲ್ಲಿ ಬಾಕಿ ಪ್ರಕರಣಗಳೇನಿರುತ್ತೆ, ಪೆಂಡೆನ್ಸಿ ಕೇಸಸ್ ಏನು ಇರುತ್ತೆ, ಸೊ ಅವುಗಳನ್ನು ಇಲ್ಲಿ ಜಡ್ಜ್ ಮಾಡಲಿಕ್ಕೆ ಏನು ಮಾಡಲಾಗತ್ತೆ ಅಂದರೆ ಇವರನ್ನು ನೇಮಕ ಮಾಡಿಕೊಳ್ಳಲಾಗತ್ತೆ. ಹಾಗೆ ಏನು ಇವಾಗ ಅಪಾಯಿಂಟ್ಮೆಂಟ್ ಆಗಿರ್ತಾರೆ ಅಡ್ಹಾಕ್ ಜಡ್ಜಸ್ಗಳಾಗಿ, ಇವರಿಗೆ ಏನಿವಾಗ ಸಿಟ್ಟಿಂಗ್ ಜಡ್ಜಸ್ ಏನಿರ್ತಾರೆ, ಸಿಟ್ಟಿಂಗ್ ಜಡ್ಜಸ್ ಏನಿರ್ತಾರೆ ಅವರಿಗೆ ಇರುವಷ್ಟೇ ಅಧಿಕಾರಿಗಳು ಕೂಡ ಇವರಿಗೆ ಏನಿರ್ತಾರೆ ಸೇಮ್ ಪವರ್ಸ್ ಇರುತ್ತೆ, ಸೇಮ್ ಪವರ್.
ಎಸ್, ಸೊ ನಂತರದಲ್ಲಿ ಇವರ ಅಪಾಯಿಂಟ್ಮೆಂಟ್ ಪ್ರೊಸೀಜರ್ ಯಾವ ರೀತಿ ಇರುತ್ತೆ ಅನ್ನುವಂಥದ್ದು ನೋಡೋಣ. ಸೊ ಪ್ರೊಸೀಜರ್, ಅಪಾಯಿಂಟ್ಮೆಂಟ್ ಪ್ರೊಸೀಜರ್, ನೇಮಕಾತಿಯ ಒಂದು ಪ್ರಕ್ರಿಯೆ ಯಾವ ರೀತಿ ಇರುತ್ತೆ ಅನ್ನೋದನ್ನು ನೋಡೋಣ. ಎಸ್, ಸೊ ಇಲ್ಲಿ ಹೈಕೋರ್ಟ್ನ ಜಡ್ಜಸ್ಗಳು ಅಂದರೆ ಇಲ್ಲಿ ಅಡ್ಹಾಕ್ ಜಡ್ಜಸ್ಗಳನ್ನ ಹೈಕೋರ್ಟ್ಗಳಿಗೆ ಆಯ್ಕೆಯನ್ನು ಮಾಡಬೇಕಾದ್ರೆ ಇಲ್ಲಿ ಆ ಹೈಕೋರ್ಟ್ನ CJ ಏನಿರ್ತಾರೆ ಅಥವಾ ಚೀಫ್ ಜಸ್ಟಿಸ್ ಆಫ್ high court ಏನಿರ್ತಾರೆ, ಸೊ ಇವ್ರು ಏನು ಮಾಡ್ತಾರೆ ಅಂತಂದರೆ ಆರಂಭದಲ್ಲಿ ಆ ಪೊಟೆನ್ಷಿಯಲ್ ಕ್ಯಾಂಡಿಡೇಟನ್ನ ಆಯ್ಕೆಯನ್ನು ಮಾಡ್ತಾರೆ, ಐಡೆಂಟಿಫೈ ಮಾಡ್ತಾರೆ. ಐಡೆಂಟಿಫೈ ಪೊಟೆನ್ಷಿಯಲ್ ಸಾಮರ್ಥ್ಯ ಉಳ್ಳಂತಹ ವ್ಯಕ್ತಿಯನ್ನು ಏನು ಮಾಡ್ತಾರೆ ಅಂತಂದರೆ ಇಲ್ಲಿ ಪೊಟೆನ್ಷಿಯಲ್, ಐಡೆಂಟಿಫೈ ಪೊಟೆನ್ಷಿಯಲ್ ಕ್ಯಾಂಡಿಡೇಟ್, ಸೊ ಇವರನ್ನು ನೇಮಕ ಮಾಡ್ತಾರೆ. ಸೊ ಇಲ್ಲಿ ನೇಮಕ ಮಾಡುವಂಥ ಸಂದರ್ಭದಲ್ಲಿ ಅವರ ಒಪ್ಪಿಗೆಯನ್ನು ಕೂಡ ಪಡೆದುಕೊಳ್ಳಲಾಗತ್ತೆ. ಸೊ ಇಲ್ಲಿ ಏನಿವಾಗ ಇಲ್ಲಿ ಐಡೆಂಟಿಫೈ ಏನು ಮಾಡ್ತಾರೆ, ಇವರ ಹೆಸರನ್ನು ಇಲ್ಲಿ ಶಿಫಾರಸ್ ಮಾಡಲಾಗತ್ತೆ ಪ್ರೆಸಿಡೆಂಟ್ ಅವರಿಗೆ. ಈ ಹೆಸರುಗಳನ್ನ ಯಾರು ಶಿಫಾರಸ್ ಮಾಡ್ತಾರಂತ ಪ್ರೆಸಿಡೆಂಟ್ ಅವರಿಗೆ ಬೈ ಯೂನಿಯನ್ ಲಾ ಮಿನಿಸ್ಟರ್ ಅವರು, ಯೂನಿಯನ್ ಲಾ ಮಿನಿಸ್ಟರ್ ಅವರು ಪ್ರೆಸಿಡೆಂಟ್ ಅವರಿಗೆ ಅಡ್ಹಾಕ್ ಜಡ್ಜಸ್ಗಳಾಗಿ ನೇಮಕಗೊಳ್ಳುವವರ ಹೆಸರನ್ನು ಇಲ್ಲೇನು ಮಾಡ್ತಾರೆ ಅಂತಂದರೆ ರೆಕಮೆಂಡ್ ಮಾಡ್ತಾರೆ, ಶಿಫಾರಸನ್ನು ಮಾಡ್ತಾರೆ ಟು ಪ್ರೆಸಿಡೆಂಟ್. ಹಾಗೆ ಏನಿವಾಗ ಈ ಶಿಫಾರಸನ್ನು ಮಾಡ್ತಿರ್ತಾರೆ, ಸೊ ಈ ಶಿಫಾರಸನ್ನು ಮಾಡುವಂಥ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ನ ಕೊಲಿಜಿಯಂ ಏನಿರುತ್ತ, ಸೊ ಇವರ ಒಂದು ಒಪ್ಪಿಗೆ ಕೂಡ ಇಲ್ಲೇನಾಗತ್ತಂದರೆ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇವರು ಕೂಡ ಅದಕ್ಕೆ ಒಪ್ಪಿಗೆಯನ್ನು ಸೂಚಿಸಬೇಕಾಗತ್ತೆ. ಸೊ ಇವರ ಒಂದು ನೇಮಕಾತಿಗೆ ಸಂಬಂಧಪಟ್ಟಂತೆ ಆ ಒಂದು ಫೈನಲ್ ಡಿಸಿಷನ್, ಅಂತಿಮ ನಿರ್ಧಾರ ಯಾರ್ದಾಗಿರುತ್ತೆ ಅಂತಂದ್ರೆ ಇಲ್ಲಿ ಫೈನಲ್ ಡಿಸಿಷನ್, ಸೊ ಅದು ರಾಷ್ಟ್ರಪತಿಗಳದ್ದಾಗಿರುತ್ತೆ ಅಥವಾ ಪ್ರೆಸಿಡೆಂಟ್ ಅವ್ರದ್ದು ಆಗಿರುತ್ತೆ. ಸೊ ಇಲ್ಲಿ ಪ್ರೆಸಿಡೆಂಟ್ ಅವರು ಈ ರೀತಿಯ ಒಂದು ಅಂತಿಮ ನಿರ್ಧಾರವನ್ನು ತೆಗೆದುಕೊಳ್ಳುವಾಗ ಸೊ ಇವರು PM ಏನಿರ್ತಾರೆ, ಸೊ ಇವರ ಸಲಹೆಯನ್ನು ಕೂಡ ಪಡೆದುಕೊಳ್ತಾರೆ. ಅಂದರೆ ಪ್ರೈಮ್ ಮಿನಿಸ್ಟರ್ ಅವರ ಸಲಹೆಯನ್ನು ಈ ಒಂದು ಆ ಸಂದರ್ಭದಲ್ಲಿ ಪಡೆದುಕೊಳ್ತಾರೆ. ಸೊ ಇಲ್ಲಿ ಏನು ಅಡ್ಹಾಕ್ ಜಡ್ಜಸ್ಗಳಾಗಿ ನೇಮಕವನ್ನು ಆಗಿರ್ತಾರೆ, ಅವರ ಒಂದು ಅಧಿಕಾರ ಅವಧಿ ಎಷ್ಟಿರುತ್ತೆ ಅಂತ ನೋಡಿದ್ರೆ, ಸೊ ಇವರ ಅಧಿಕಾರ ಅವಧಿ ಬಂದು 2ರಿಂದ 3 ವರ್ಷ ಇರುತ್ತೆ. ಸೊ ಇನ್ ಕೇಸ್ ಏನಾದರೂ ನ್ಯಾಯಾಂಗದಲ್ಲಿ ಹೆಚ್ಚುವರಿ ಬ್ಯಾಕ್ಲಾಗ್ಗಳಿದ್ರೆ, ಸೊ ಬ್ಯಾಕ್ಲಾಗ್ ಮತ್ತು ಈ ವೇಕೆನ್ಸಿಗಳಿದ್ರೆ ಅವುಗಳ ಆಗಿನ ಒಂದು ಸಂದರ್ಭದಲ್ಲಿ 2ರಿಂದ 5 ವರ್ಷಗಳವರೆಗೆ ಇವರ ಅಧಿಕಾರಾವಧಿಯನ್ನು ವಿಸ್ತರಿಸಲಾಗತ್ತೆ. ಸೊ ಅಂದರೆ ಒಟ್ಟಾರೆಯಾಗಿ ಏನಿವಾಗ ಅಡ್ಹಾಕ್ ಜಡ್ಜಸ್ಗಳಾಗಿ ನೇಮಕಗೊಂಡಿರ್ತಾರೆ ಅವರು 5 ವರ್ಷದವರೆಗೆ ಏನು ಮಾಡ್ಬೋದು ಅಂದರೆ ಪ್ರಕರಣಗಳನ್ನ ಆಲಿಸಲಿಕ್ಕೆ ಅವರಿಗೆ ಅವಕಾಶ ಇರುತ್ತೆ. ಸೊ ಈ ಒಂದು ಸಂದರ್ಭದಲ್ಲಿ ಅವರು ಯಾವುದೇ ರೀತಿಯ ಒಂದು ಲೀಗಲ್ ವರ್ಕ್ನಿಂದ ಅವರನ್ನು ನಿಷೇಧವನ್ನು ಕೂಡ ಮಾಡಲಾಗಿರುತ್ತೆ. ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಏನಂತಂದರೆ ಈ ಒಂದು ಸಂದರ್ಭದಲ್ಲಿ ಅವರು ಯಾವುದೇ ರೀತಿಯ ಒಂದು ಲೀಗಲ್ ವರ್ಕ್ನಲ್ಲಿ ಇನ್ವಾಲ್ವ್ ಆಗಲಿಕ್ಕೆ ಬರೋದಿಲ್ಲ, ಅದು ನಿಷಿದ್ಧವಾಗಿರುತ್ತೆ. ನಾವು let us move to the next topic.
INSV Tarini crosses most remote part of earth. So ಇದು ಪ್ರಿಲಿಮ್ಸ್ ಪರ್ಸ್ಪೆಕ್ಟಿವಲ್ಲಿ ನಮಗೆ ವೆರಿ ಇಂಪಾರ್ಟೆಂಟ್ ಟಾಪಿಕ್ ಆಗತ್ತೆ. ಎಸ್, ಸೊ ಏನಂತಂದ್ರೆ ಈ INS Tarini ಎನ್ನುವಂಥದ್ದು ಭೂಮಿಯ ಒಂದು ದೂರದ ಪ್ರದೇಶವನ್ನು ಏನು ಮಾಡಿದೆ ಅಂತಂದರೆ ಇಲ್ಲಿ ತಲುಪಿದೆ ಅನ್ನುವಂಥದ್ದನ್ನು ಈ ಒಂದು ಆರ್ಟಿಕಲ್ ಹೇಳ್ತಾ ಇದೆ. ಸೊ ಇಲ್ಲಿ ಯಾವ ಒಂದು ಮಿಷನ್ ಅಡಿಯಲ್ಲಿ ಅಂತಂದರೆ globe under the Navik Sagar Parikrama 2 ಅನ್ನುವಂಥ ಒಂದು ಇನಿಷಿಯೇಟಿವ್ ಅಡಿಯಲ್ಲಿ ಇವರು ಈ INS ತರಿ ಅನ್ನುವಂಥದ್ದು ಶಿಪ್, ಇದು INS Tarini ಅನ್ನುವಂಥದ್ದು ಶಿಪ್ ಅನ್ನುವಂಥದ್ದು ಏನಿದೆ, ಸೊ ಇದು ಭೂಮಿಯ ಒಂದು ದೂರದ ಪ್ರದೇಶವನ್ನು ಏನು ಮಾಡಿದೆ ಅಂದರೆ ರೀಚ್ ಆಗಿದೆ ಅನ್ನುವಂಥದ್ದನ್ನು ಹೇಳ್ತಾ ಇದೆ. ಹಾಗಿದ್ರೆ ಯಾವ ಒಂದು ಪ್ರದೇಶವನ್ನು ಇದು ರೀಚ್ ಆಗಿದೆ ಅಂತ ನೋಡೋದಾದ್ರೆ ಪಾಯಿಂಟ್ ನೆಮೋ ಅನ್ನುವಂಥದ್ದು, ಪಾಯಿಂಟ್ ನೆಮೋ. ಎಸ್, ಸೊ ಇದು ನಮಗೆ ಮ್ಯಾಪಿಂಗ್ ಪರ್ಸ್ಪೆಕ್ಟಿವಲ್ಲಿ ವೆರಿ ಇಂಪಾರ್ಟೆಂಟ್ ಆಗುತ್ತಾ. ಸೊ ಈ ರೀತಿಯ ಪ್ರಶ್ನೆ ಕೂಡ ನಮಗೆ UPSCಲಿ ಕೇಳಿರ್ತಾರೆ. ಸೊ ಹಾಗಿದ್ರೆ ಈ ಪಾಯಿಂಟ್ ನೆಮೋ ಅನ್ನುವಂಥದ್ದು ಎಲ್ಲಿ ಕಂಡು ಬರುತ್ತೆ ಅಂತ ನೋಡೋದಾದ್ರೆ, ಸೊ ಇದು ಲೊಕೇಟೆಡ್ ಇನ್ ಸೌತ್ ಪೆಸಿಫಿಕ್ನಲ್ಲಿ ಕಂಡುಬರುತ್ತೆ. ಸೊ ಇದನ್ನು ಏನಂತ ಕರೀತಾರಂತ ನೋಡೋದಾದರೆ, so is known as the oceanic pole of inaccessibility. So ಅಂದರೆ ಇವಾಗ ಭೂಮಿ ಅಥವಾ ಸಾಗರದ ಒಂದು ಧ್ರುವ ಏನಿರುತ್ತೆ ಅದನ್ನು ತಲುಪಲಿಕ್ಕೆ ಸಾಧ್ಯವಾಗದೇ ಇರುವಂಥ ಪ್ರದೇಶ ಅಥವಾ ಧ್ರುವ ಆಗಿ ಈ ಒಂದು ಪ್ರದೇಶ ಕಂಡುಬರುತ್ತೆ. The most remote location on earth ಅಂದರೆ ಇವಾಗ ಏನು ಅರ್ತ್ ಭೂಮಿ ಏನಿರುತ್ತೆ ಆ ಭೂಮಿಯ ಅತಿ ದೂರದ ಪ್ರದೇಶ ಏನಾಗಿದೆ ಅಂತಂದರೆ ಈ ಪಾಯಿಂಟ್ ನೆಮೋ ಅನ್ನುವಂಥದ್ದು ಆಗಿದೆ. The officers have also collected vital water samples from the point which will be analysed by the National Institute of Oceanography. ಅಂದರೆ ಇವಾಗ ಏನು ನೇವಿಲಿ ಹೋಗಿದ್ದಾರೆ, ಸೊ ಅವರು ಏನು ಮಾಡಿದ್ದಾರೆ ಅಂತಂದರೆ ಅಲ್ಲಿ ನೀರಿನ ಒಂದು ಮಾದರಿಯನ್ನು ಕೂಡ ಕಲೆಕ್ಟನ್ನು ಹಾಕಿದ್ದಾರೆ. ಸೊ ಈ ರೀತಿ ಒಂದು ಮಾದರಿಯನ್ನು ಕಲೆ ಹಾಕೋದ್ರಿಂದ ಏನು ಎಲ್ಲ ಬೆನಿಫಿಟ್ ಆಗತ್ತಂದ್ರೆ provide valuable insight into oceanic conditions. So ಆ ಒಂದು ಭಾಗದಲ್ಲಿ ಸಾಗರದ ಒಂದು ಪರಿಸ್ಥಿತಿ ಯಾವ ರೀತಿ ಇದೆ, so including the presence of the marine biodiversity, ಆ ಒಂದು ಸಂದರ್ಭದ ಆ ಒಂದು ಸಾಗರದಲ್ಲಿ ಈ ಜೀವ ವೈವಿಧ್ಯತೆ ಯಾವ ರೀತಿ ಇದೆ, ಹಾಗೆ ಕೆಮಿಕಲ್ ಕಂಪೋಸಿಷನ್ ಯಾವ ರೀತಿ ಇದೆ ಅನ್ನೋದನ್ನು ಇಲ್ಲಿ ಅರ್ಥವನ್ನು ಮಾಡಿಕೊಳ್ಳಲಿಕ್ಕೆ ಅದು ಸಾಧ್ಯ ಆಗತ್ತೆ. ಎಸ್, ಇಲ್ಲಿ ಜಿಯೋಗ್ರಫಿಕಲ್ ಲೊಕೇಶನ್ ಕೂಡ ನೋಡಿರ್ಬೋದು ನೀವು, ಪಾಯಿಂಟ್ ನೆಮೋ ಇದೆ ಇಲ್ಲಿ. ಸೊ ಅದರ ಆ ಒಂದು ಬಾರ್ಡರಿಂಗ್ ಯಾವೆಲ್ಲ ಬರುತ್ತೆ ಅಂದರೆ ನ್ಯೂಜಿಲ್ಯಾಂಡ್ ಇದೆ, ಸೊ ಇಲ್ಲಿ ಒಂದು ಕಡೆ ಅಂಟಾರ್ಟಿಕಾ ಇದೆ, ಚಿಲಿ ಇದೆ. ಸೊ ಈ ರೀತಿ ಮ್ಯಾಪಿಂಗ್ ಪರ್ಸ್ಪೆಕ್ಟಿವಲ್ಲಿ ಕೂಡ ನಮಗೆ ಇದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದು ಸೌತ್ ಪೆಸಿಫಿಕ್ ಓಷನಲ್ಲಿ ಇದು ಕಂಡುಬರುತ್ತೆ ಪಾಯಿಂಟ್ ನೆಮೋ ಅನ್ನುವಂಥದ್ದು.
So next topic, as number of births falls in Tamil Nadu, concern rise about the elderly population. So ಈ ಒಂದು ಆರ್ಟಿಕಲ್ ಹೇಳ್ತಾ ಇರುವಂಥದ್ದು ಏನಿವಾಗ ತಮಿಳುನಾಡಿನಲ್ಲಿ ಬರ್ತ್ ಫಾಲ್ಸ್ ಆಗ್ತಾ ಇದೆ ಅಂದರೆ ಜನನದ ಪ್ರಮಾಣ ಕಡಿಮೆ ಆಗ್ತಾ ಇರುವಂಥ ಕಾರಣದಿಂದಾಗಿ ಏನಾಗ್ತಾ ಇದೆ, ಆ ಒಂದು ರಾಜ್ಯದಲ್ಲಿ ಈ ಎಲ್ಡರ್ಲಿ ಪಾಪ್ಯುಲೇಷನ್ ಅಂದರೆ ವಯಸ್ಸಾದವರ ಜನಸಂಖ್ಯೆ ಅನ್ನುವಂಥದ್ದು ಇಲ್ಲಿ ಹೆಚ್ಚಾಗ್ತಾ ಇದೆ ಅನ್ನುವಂಥದ್ದನ್ನು ಈ ಒಂದು ಆರ್ಟಿಕಲ್ ಹೇಳ್ತಾ ಇದೆ. Yes, so the declining birth rate in Tamil Nadu has raised the significant concern regarding the future demographic landscape. So ಇಲ್ಲಿ ತಮಿಳುನಾಡಲ್ಲಿ ಬರ್ತ್ ರೇಟ್ ಕಡಿಮೆ ಆಗ್ತಾ ಇರೋದ್ರಿಂದ ಆ ಒಂದು ಭಾಗದಲ್ಲಿ ಎಲ್ಡರ್ಲಿ ಪಾಪ್ಯುಲೇಷನ್ ಅನ್ನುವಂಥದ್ದು ಹೆಚ್ಚಾಗ್ತಾ ಇದೆ. ಸೊ ಇದು ಈ ರೀತಿಯ ಮೂಲಕ ಇದು ಸಾಮಾಜಿಕ ಮತ್ತು ಆರ್ಥಿಕ ಒಂದು ಸಮಸ್ಯೆಗಳನ್ನ ಇಲ್ಲಿ ಸೃಷ್ಟಿಸಿರುವಂಥದ್ದು. ಸೊ ಅಂದರೆ ಇಲ್ಲಿ ಏನಾಗ್ತದೆ ಅಂದರೆ ಡೆಮೋಗ್ರಫಿಕ್ ಶಿಫ್ಟ್ ಆಗ್ತಾ ಇದೆ ಆ್ಯಂಡ್ ಡಿಪೆಂಡೆನ್ಸಿ ರೇಷಿಯೋ. ಅಂದರೆ ಡೆಮೋಗ್ರಫಿಕ್ ಶಿಫ್ಟ್ ಅಂತಂದರೆ ಇಲ್ಲಿ ಏನು ಯಂಗರ್ ಪಾಪ್ಯುಲೇಷನ್ ಏನಿರುತ್ತೆ ಅದು ಇವಾಗ ಏನಾಗ್ತಾ ಇದೆ ಅಂದರೆ ಇಲ್ಲಿ ಯಂಗರ್ ಪಾಪ್ಯುಲೇಷನ್ ಡಿಕ್ಲೈನ್ ಆಗ್ತಾ, ಸೊ ಓಲ್ಡರ್ ಏಜ್ ಪಾಪ್ಯುಲೇಷನ್ ಏನಾಗ್ತಾ ಇದೆ ಇಲ್ಲಿ ಹೆಚ್ಚಿಗೆ ಆಗ್ತಾ ಇದೆ. ಸೊ ಇಲ್ಲಿ ಡಿಪೆಂಡೆನ್ಸಿ ಇಶ್ಯೂ ಅಂತಂದರೆ ಸೊ ಇಲ್ಲಿ ಓಲ್ಡ್ ಏಜ್ ಪಾಪ್ಯುಲೇಷನ್ ಏನಿರುತ್ತೆ ಅಥವಾ ವಯಸ್ಸಾದ ಒಂದು ಜನಸಂಖ್ಯೆ ಏನಿರುತ್ತೆ ಇವರ ಒಂದು ಏನು ಪಾಪ್ಯುಲೇಷನ್ ಹೆಚ್ಚಾಗ್ತಾ ಇರೋದ್ರಿಂದ ಸೊ ಇವ್ರು ಏನಾಗ್ತಾ ಇದ್ದಾರೆ ಅಂದರೆ ಏನು ದುಡಿಯುವ ವರ್ಗ ಏನಿರುತ್ತೆ ಅವರ ಮೇಲೆ ಏನಾಗ್ತಾ ಇದೆ ಅಂದರೆ ಇದು ಅವಲಂಬನೆ ಆಗ್ತಾ ಇದೆ ಅನ್ನೋದನ್ನು ಈ ಒಂದು ಆರ್ಟಿಕಲ್ ಹೇಳ್ತಾ ಇದೆ. ಸೊ ಇದು ಯಾವ ರೀತಿ ಒಂದು ಪರಿಣಾಮವನ್ನು ಬೀರುತ್ತೆ ಅಂತ ನೋಡಿದ್ರೆ, ಸೊ ಮೊದಲನೇದಾಗಿದ್ದು ಎಕನಾಮಿಕ್ ಗ್ರೋತ್ ಮೇಲೆ ಅಂದರೆ ಆರ್ಥಿಕತೆಯ ಬೆಳವಣಿಗೆ ಮೇಲೆ ಇದು ಪರಿಣಾಮವನ್ನು ಬೀರುತ್ತೆ. ಸೊ ಮೊದಲನೇದಾಗಿ ಏನಾಗುತ್ತೆ ಅಂತಂದರೆ ಈ ರೀತಿ ಒಂದು ಬರ್ತ್ ರೇಟ್ ಕಡಿಮೆ ಆಗೋದ್ರಿಂದ ಸೊ ಇಲ್ಲಿ ವರ್ಕಿಂಗ್ ಏಜ್ ಪಾಪ್ಯುಲೇಷನ್ ಏನಿರುತ್ತೆ, ವರ್ಕಿಂಗ್ ಏಜ್ ಪಾಪ್ಯುಲೇಷನ್ ಅನ್ನುವಂಥದ್ದು ಕಡಿಮೆ ಆಗುತ್ತಾ, ಅಂದರೆ ಲೇಬರ್ ಫೋರ್ಸ್ ಏನಾಗುತ್ತೆ ಇಲ್ಲಿ ಕಡಿಮೆ ಆಗುತ್ತಾ. ಸೊ ಹೀಗಾಗಿ ಏನಾಗುತ್ತೆ ಇಲ್ಲಿ ಹೆಲ್ತ್ ಕೇರ್ ಅಂದರೆ ಇಲ್ಲಿ ಹೆಚ್ಚಾಗಿ ಒಂದು ಓಲ್ಡ್ ಏಜ್ ಪಾಪ್ಯುಲೇಷನ್ ಜಾಸ್ತಿ ಆಗೋದ್ರಿಂದ ಅವರ ಒಂದು ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಒಂದು ವೆಚ್ಚ ಏನಿರುತ್ತೆ ಅದು ಕೂಡ ಹೆಚ್ಚಾಗತ್ತೆ. ಹಾಗೆ ಅವರಿಗೆ ನೀಡಬೇಕಾಗಿರುವಂಥ ಪಿಂಚಣಿ ಏನಿರುತ್ತೆ ಸೊ ಅದಕ್ಕೂ ಕೂಡ ಹೆಚ್ಚಿನ ಒಂದು ಹಣವನ್ನು ಇಲ್ಲಿ ನೀಡಬೇಕಾಗತ್ತೆ. ಸೊ ನಂತರದಲ್ಲಿ ಇದು ಸಾರ್ವಜನಿಕ ಒಂದು ಆರೋಗ್ಯದ ಮೇಲೆ ಯಾವ ರೀತಿ ಪರಿಣಾಮವನ್ನು ಬೀರುತ್ತೆ ಅನ್ನೋಂಥದ್ದು ನೋಡೋಣ. The decline in birth rate can lead to reduction in maternal health care service. So ಈ ರೀತಿ ಒಂದು ಬರ್ತ್ ರೇಟ್ ಕಡಿಮೆ ಆಗುವಂಥದ್ದು ಏನಾಗುತ್ತೆ ಅಂದರೆ ಈ ಒಂದು ಮೆಟರ್ನಲ್ ಹೆಲ್ತ್ ಕೇರ್ ಸರ್ವಿಸ್ನಲ್ಲಿ ಏನಾಗುತ್ತೆ ಅಂದರೆ ರಿಡಕ್ಷನ್ ಅನ್ನುವಂಥದ್ದು ಆಗುತ್ತೆ. ಸೊ ನಂತರದಲ್ಲಿ ಇದು global context of declining birth rate. So ಇದು ಜಾಗತಿಕವಾಗಿ ಕೂಡ ಏನಾಗ್ತಾ ಇದೆ ಅಂದರೆ ಈ ರೀತಿಯ ಒಂದು ಬರ್ತ್ ರೇಟ್ ಅನ್ನುವಂಥದ್ದು ಇಲ್ಲಿ ಕಡಿಮೆ ಆಗ್ತಾ ಇದೆ. ಹಾಗಿದ್ರೆ ಯಾವೆಲ್ಲ ಒಂದು ಕಾರಣಗಳಿಗಾಗಿ ಈ ರೀತಿಯ ಒಂದು ಬರ್ತ್ ರೇಟ್ ಕಡಿಮೆ ಆಗ್ತಾ ಇದೆ ಅನ್ನೋಂಥದ್ದು ನೋಡೋದಾದ್ರೆ, ಸೊ ಇದು ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತಂದರೆ correlates with the increase access to education, employment opportunity for women. So ಇಲ್ಲಿ ಮಹಿಳೆಯರು ಉತ್ತಮವಾದಂಥ ಎಜುಕೇಷನ್ ಪಡಿತಾ ಇದ್ದಾರೆ, ಅವರಿಗೆ ಒಂದು ಸೂಕ್ತವಾದಂಥ ಒಂದು ಉದ್ಯೋಗದ ಅವಕಾಶಗಳು ಸಿಗ್ತಾ ಇರೋದ್ರಿಂದ ಇಲ್ಲಿ ಬರ್ತ್ ರೇಟ್ ಅನ್ನುವಂಥದ್ದು ಕಡಿಮೆ ಆಗ್ತಾ ಇದೆ.
ಎಸ್, ಸೊ ಇಲ್ಲಿ ಬರ್ತ್ ರೇಟನ್ನು ಇಂಪ್ರೂವ್ ಮಾಡಲಿಕ್ಕೆ ಯಾವೆಲ್ಲ ರೀತಿಯ ಒಂದು ನೀತಿ ಕ್ರಮಗಳನ್ನ ಇಲ್ಲಿ ಸರ್ಕಾರ ಕೈಗೊಳ್ಳಬೇಕಾಗತ್ತೆ ಅನ್ನೋಂಥದ್ದಂತಂದ್ರೆ, ಸೊ ಮೊದಲನೇದಾಗಿ ಏನಂತಂದರೆ ಈಗಾಗಲೇ ಸಮಾಜದಲ್ಲಿ ಅಸ್ತಿತ್ವದಲ್ಲಿರುವಂಥ ಕುಟುಂಬ ಯೋಜನೆ ಆಗಿರ್ಬೋದು ಅಥವಾ ರೀಪ್ರೊಡಕ್ಟಿವ್ ಹೆಲ್ತ್ ಆಗಿರ್ಬೋದು, ಹಾಗೆ ಸಪೋರ್ಟ್ ಫಾರ್ ಫ್ಯಾಮ್ಲಿ. ಸೊ ಈ ರೀತಿ ನಾವು ಕುಟುಂಬಗಳಿಗೂ ಕೂಡ ಹೆಚ್ಚು ಮಕ್ಕಳನ್ನ ಹೊಂದಲಿಕ್ಕೆ ಏನು ಮಾಡಬೇಕಾಗತ್ತಂದ್ರೆ ಸಪೋರ್ಟನ್ನು ನೀಡಬೇಕಾಗತ್ತೆ. Social attitude towards family size. So ಇಲ್ಲೇನಾಗ್ತಾ ಇದ್ದಾರೆ, ಸಮಾಜದಲ್ಲಿ ತಮ್ಮ ಕುಟುಂಬದ ಒಂದು ಗಾತ್ರದ ಕುರಿತು ಇತ್ತೀಚಿನ ಒಂದು ಪೀಳಿಗೆಯಲ್ಲಿ ಒಂದು ಸಮಸ್ಯೆ ಅನ್ನುವಂಥದ್ದು ಕಾಡ್ತಾ ಇದೆ. ಸೊ ಅವರು ಯಾವಾಗಲೂ ಕೂಡ ಆ ಒಂದು ಕಡಿಮೆ ಕುಟುಂಬದ ಸದಸ್ಯರನ್ನು ಹೊಂದಲಿಕ್ಕೆ ಇಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ ಇಷ್ಟವನ್ನು ಪಡ್ತಾ ಇದ್ದಾರೆ. Changing social attitudes about family size influenced by the economic factors and lifestyle choices plays a significant role in the declining birth rate. So ಇಲ್ಲಿ ಬರ್ತ್ ರೇಟ್ ಅನ್ನುವಂಥದ್ದು ಕಡಿಮೆ ಆಗಲಿಕ್ಕೆ ಕಾರಣ ಏನಂತಂದರೆ, ಸೊ ಯುವ ಪೀಳಿಗೆಯಲ್ಲಿ ಏನಾಗ್ತಾ ಇದೆ ಅಂತಂದರೆ ಹಲವಾರು ಒಂದು ಆರ್ಥಿಕ ಅಂಶಗಳು ಕೂಡ ಇಲ್ಲಿ ಕಾರಣವಾಗ್ತಾ ಇದೆ. ಹಾಗೆ ಅವರ ಒಂದು ಇಲ್ಲಿ ಜೀವನ ಶೈಲಿ ಅನ್ನುವಂಥದ್ದು ಏನಾಗ್ತಾ ಇದೆ ಅಂದರೆ ಈ ಎಲ್ಲ ಕಾರಣಗಳು ಕೂಡ ಬರ್ತ್ ರೇಟ್ ಅನ್ನುವಂಥದ್ದು ಕಡಿಮೆ ಆಗಲಿಕ್ಕೆ ಇಲ್ಲಿ ಪ್ರಮುಖ ಕಾರಣಗಳಾಗಿ ಕಂಡುಬರ್ತಾ ಇದೆ. Next topic, what WHO's recommendation for low sodium salt means for India. Yes, so ಈ ಒಂದು ಟಾಪಿಕ್ GS paper 2 ಅಡಿಯಲ್ಲಿ ಹೆಲ್ತ್ಗೆ ಸಂಬಂಧಪಟ್ಟಿರುವಂಥ ಟಾಪಿಕ್ ಆಗಿದೆ. ಎಸ್, ಸೊ ಇಲ್ಲಿ WHO ಏನು ಮಾಡಿದೆ ಅಂತಂದರೆ ಇತ್ತೀಚೆಗೆ ಒಂದಿಷ್ಟು ಹೊಸ ಗೈಡ್ಲೈನ್ಸ್ಗಳನ್ನು ತಂದಿದೆ, ಮಾರ್ಗಸೂಚಿಗಳನ್ನ ಇಲ್ಲಿ ಜಾರಿಗೆ ತಂದಿದೆ. ಗೈಡ್ಲೈನ್ ಯಾವುದಕ್ಕೆ ಸಂಬಂಧಪಟ್ಟಂತಂದರೆ ಇಲ್ಲಿ ಏನು ರೆಕಮೆಂಡ್ ಮಾಡಿದೆ ಅಂತಂದರೆ ಇಲ್ಲಿ ರೆಕಮೆಂಡ್. ಎಸ್, ಸೊ ಇಲ್ಲಿ ಏನಿವಾಗ ನಾವು ಜನರಲ್ ಆಗಿ ಏನಿವಾಗ ಉಪ್ಪನ್ನು ಸೇವಿಸ್ತೀವಿ, ಅದರಲ್ಲಿ ಈ ಸೋಡಿಯಂ ಕ್ಲೋರೈಡ್ ಏನಿರುತ್ತೆ, ಸೊ ಇದನ್ನು ಕಡಿಮೆ ಬಳಕೆನ ಮಾಡಬೇಕು. ಆ ಮೂಲಕ ಇಲ್ಲಿ ಪೊಟ್ಯಾಷಿಯಂ ಕ್ಲೋರೈಡ್ ಏನಿರುತ್ತೆ ಅಥವಾ KCl ಏನಿರುತ್ತೆ, ಸೊ ಇದನ್ನು ಆ ಟೇಬಲ್ ಸಾಲ್ಟ್ ಏನಿರುತ್ತೆ, ಮನೆಯಲ್ಲಿ ಬಳಸುವಂಥ ಏನು ಉಪ್ಪು ಇರುತ್ತೆ, ಸೊ ಅದರಲ್ಲಿ ಹೆಚ್ಚಾಗಿ ಇದನ್ನು ಬಳಸಬೇಕು. KClನ ಹೆಚ್ಚಾಗಿ ಬಳಸಬೇಕು, ಅದರಲ್ಲಿ NaClನ ಕಡಿಮೆ ಬಳಸಬೇಕು ಅಥವಾ ಸೋಡಿಯಂ ಕ್ಲೋರೈಡನ್ನು ಕಡಿಮೆ ಬಳಸಬೇಕು ಅನ್ನುವಂಥದ್ದನ್ನು ಇಲ್ಲಿ ಆ WHO ಏನು ಮಾಡಿದೆ ಅಂತಂದರೆ ತನ್ನ ಹೊಸ ಗೈಡ್ಲೈನ್ಸ್ನಲ್ಲಿ ಇದನ್ನು ಈ ರೀತಿ ಒಂದು ಶಿಫಾರಸನ್ನು ಮಾಡಿದ. ಹಾಗಿದ್ರೆ ಯಾವ ಒಂದು ಉದ್ದೇಶಕ್ಕಾಗಿ ಇದನ್ನು ಈ ರೀತಿ ಒಂದು ಶಿಫಾರಸನ್ನು ಮಾಡಿದೆ ಅಂತಂದರೆ, ಏನಿವಾಗ ನಮ್ಮ ಕಾರ್ಡಿಯೋವ್ಯಾಸ್ಕ್ಯುಲರ್ ಹೆಲ್ತ್ ಏನಿರುತ್ತೆ, ವ್ಯಾಸ್ಕ್ಯುಲರ್ ಹೆಲ್ತನ್ನು ಇಂಪ್ರೂವ್ ಮಾಡಿಕೊಳ್ಳಲಿಕ್ಕೆ ಈ ಒಂದು ಸಲಹೆಯನ್ನು ಅಥವಾ ಈ ರೀತಿಯ ಒಂದು ಶಿಫಾರಸನ್ನು ಇಲ್ಲಿ ಮಾಡಿರುವಂಥದ್ದು. ಹಾಗಿದ್ರೆ ಈ ಒಂದು ಗೈಡ್ಲೈನ್ಸ್ ಅನ್ನುವಂಥದ್ದು ಯಾರಿಗೆ ಅಪ್ಲೈ ಆಗುತ್ತೆ, ಯಾರಿಗೆ ಅಪ್ಲೈ ಆಗೋದಿಲ್ಲ ಅನ್ನುವಂಥದ್ದು ನೋಡೋಣ. ಸೊ ಇದು ಕೇವಲ ಹೌಸ್ ಹೋಲ್ಡ್ ಸಾಲ್ಟ್ ಏನಿರುತ್ತೆ, ಹೌಸ್ ಹೋಲ್ಡ್ ಮನೆಯಲ್ಲಿ ಬಳಸ್ತಾ ಇರುವಂಥ ಉಪ್ಪು ಏನಿರುತ್ತೆ ಅದಕ್ಕೆ ಮಾತ್ರ ಇದು ಅಪ್ಲೈ ಆಗುತ್ತೆ. ಹಾಗಿದ್ರೆ ಇದು ಯಾವುದಕ್ಕೆ ಅಪ್ಲೈ ಆಗೋದಿಲ್ಲ ಅಂತಂದರೆ ಏನಿವಾಗ ಪ್ಯಾಕೇಜ್ಡ್ ಸಾಲ್ಟ್ ಏನಿರುತ್ತೆ ಅಥವಾ ಈ ರೆಸ್ಟೋರೆಂಟ್ ಫುಡ್ ಇರುತ್ತೆ, ರೆಸ್ಟೋರೆಂಟ್ ಫುಡ್ ಏನಿರುತ್ತೆ ಅವುಗಳಿಗೆ ಈ ಒಂದು ನಿಯಮಗಳು ಇಲ್ಲಿ ಅಪ್ಲೈ ಆಗೋದಿಲ್ಲ. ಹಾಗೆ ಏನಿವಾಗ ಪ್ರೆಗ್ನೆಂಟ್ ವುಮೆನ್ ಏನಿರುತ್ತೆ, ಪ್ರೆಗ್ನೆಂಟ್ ವುಮೆನ್ ಮತ್ತು ಚಿಲ್ಡ್ರನ್ ಮತ್ತು ಈ ಕಿಡ್ನಿಗೆ ಸಂಬಂಧಪಟ್ಟಂತೆ ಏನಾದರೂ ಸಮಸ್ಯೆಗಳಿದ್ರೆ, ಕಿಡ್ನಿ ಇಂಪೇರ್ಮೆಂಟ್ಗಳಿದ್ರೆ ಸೊ ಇದು ಅವರಿಗೆ ಅಪ್ಲೈ ಆಗೋದಿಲ್ಲ. ಹಾಗಿದ್ರೆ ಇಲ್ಲಿ ಸೋಡಿಯಮನ್ನು ನಾವು ಎಲ್ಲಿಯವರೆಗೆ, ಎಷ್ಟು ಮಿತಿವರೆಗೆ ಅಂದರೆ ಅದನ್ನು ಕನ್ಸ್ಯೂಮ್ ಮಾಡಬೇಕು ಅನ್ನೋದರ ಕುರಿತು ಒಂದು ಮಿತಿ ಕೂಡ ಇಲ್ಲಿ ಹೇಳಿದ್ದಾರೆ. Sodium intake limits. Yes, so ಇಲ್ಲಿ WHO ಏನು ರೆಕಮೆಂಡ್ ಮಾಡತ್ತೆ ಅಂತಂದ್ರೆ WHO recommendation less than 2 gram per day. So ಪ್ರತಿದಿನ ನಾವು 2 ಗ್ರಾಮ್ಗಿಂತ ಕಡಿಮೆ ಒಂದು ಆ ಸೋಡಿಯಮನ್ನು ಇಲ್ಲಿ ಕನ್ಸ್ಯೂಮ್ ಮಾಡಬೇಕಂತ ಇಲ್ಲಿ ಹೇಳುತ್ತಾ. ಸೊ ಇಲ್ಲಿ ಭಾರತದಲ್ಲಿ ಈ ಒಂದು ಸಾಲ್ಟ್ ಏನಿದೆ, ಸಾಲ್ಟ್ನ ಫೋರ್ಟಿಫಿಕೇಷನ್ ಅನ್ನುವಂಥದ್ದು ಯಾವಾಗಲಿಂದ ಆರಂಭ ಆಯಿತು ಅನ್ನೋದು ನೋಡೋಣ. Salt fortification. So ಭಾರತದಲ್ಲಿ 1950ರಲ್ಲಿ ಏನಾಗುತ್ತೆ ಅಂದರೆ ಈ ಅಯೋಡೈಸ್ಡ್ ಸಾಲ್ಟನ್ನು ಇಂಟ್ರೊಡ್ಯೂಸ್ ಮಾಡಲಾಗತ್ತೆ, ಅಯೋಡೈಸ್ಡ್ ಸಾಲ್ಟ್. ಸೊ ಏನಿವಾಗ WHO ಇತ್ತೀಚೆಗೆ ಈ ಒಂದು ರೆಕಮೆಂಡೇಷನ್ನ ಮಾಡಿದ. ಸೊ ಯಾವ ಒಂದು ಉದ್ದೇಶಕ್ಕಾಗಿ ಇದನ್ನು ರೆಕಮೆಂಡೇಷನ್ ಮಾಡಿದೆ ಅಂತ ನೋಡೋದಾದ್ರೆ, ಸೊ ಏನಿವಾಗ ಈ NaCl ಬಳಕೆ ಅನ್ನುವಂಥದ್ದು ಏನಾಗ್ತಾ ಇದೆ, ಸೊ ಅಥವಾ ಸೋಡಿಯಂ ಕ್ಲೋರೈಡ್ ಬಳಕೆ ಏನು ಅನ್ನುವಂಥದ್ದು ಹೆಚ್ಚಾಗ್ತಾ ಇದೆ. ಸೊ ಇದರಿಂದ ಏನಾಗ್ತಾ ಇದೆ ಅಂದರೆ ಹೈಪರ್ ಟೆನ್ಷನ್ ಅನ್ನುವಂಥದ್ದು, ಹೈಪರ್ ಟೆನ್ಷನ್ ಮತ್ತು ಕಾರ್ಡಿವ್ಯಾಸ್ಕ್ಯುಲರ್ ಡಿಸೀಸ್ ಅನ್ನುವಂಥದ್ದು ಹೆಚ್ಚಾಗ್ತಾ ಇದೆ, cardiovascular diseases. So NaClನ ಹೆಚ್ಚಾಗಿ ಬಳಸ್ತಾ ಇರೋದ್ರಿಂದ ಹೈಪರ್ ಟೆನ್ಷನ್, ಕಾರ್ಡಿವ್ಯಾಸ್ಕ್ಯುಲರ್ ಅನ್ನೋಂಥ ಡಿಸೀಸ್ಗಳು ಹೆಚ್ಚಾಗ್ತಾ ಇದ್ದಾರೆ. ಈ ಒಂದು ಕಾರಣಕ್ಕಾಗಿ ಪೊಟ್ಯಾಷಿಯಂ ಕ್ಲೋರೈಡನ್ನು ಹೆಚ್ಚಿಗೆ ಬಳಸಲಿಕ್ಕೆ ಇಲ್ಲಿ ಏನು WHO ಇಲ್ಲಿ ರೆಕಮೆಂಡನ್ನು ಮಾಡಿರುವಂಥದ್ದು. ಸೊ ಇಲ್ಲಿ ಸೋಡಿಯಂ ಕ್ಲೋರೈಡನ್ನು ಅಥವಾ ಸೋಡಿಯಮನ್ನು ಕಡಿಮೆ ಕನ್ಸಂಪ್ಷನ್ ಮಾಡಿದ್ರೆ ಯಾವ ರೀತಿ ಒಂದು ಪರಿಣಾಮಗಳಾಗತ್ತಂದ್ರೆ ಇಲ್ಲಿ ಬ್ಲಡ್ ಪ್ರೆಷರ್ ಏನಾಗುತ್ತೆ, ಕಡಿಮೆ ಆಗತ್ತೆ, ಬ್ಲಡ್ ಪ್ರೆಷರ್ ಕಡಿಮೆ ಆಗತ್ತೆ. ಸೊ ನಂತರದಲ್ಲಿ ಸರ್ಕಾರಗಳು ಹಲವಾರು ಒಂದು ಕ್ರಮಗಳನ್ನ ಕೈಗೊಳ್ಳುತ್ತೆ. ಅಂದ್ರೆ ಈ ಒಂದು ಸಾಲ್ಟನ್ನು ಕಡಿಮೆ ಕನ್ಸಂಪ್ಷನ್ ಮಾಡಲಿಕ್ಕೆ, ಸಾಲ್ಟ್ ಇಂಟೇಕ್.
ಹಾಗಿದ್ರೆ ಯಾವೆಲ್ಲ ರೀತಿಯ ಒಂದು ಕ್ರಮಗಳನ್ನ ಕೈಗೊಂಡಿದೆ ಅಂತ ನೋಡೋದಾದ್ರೆ, ಇಲ್ಲಿ FSSAI ಅನ್ನುವಂಥದ್ದು ಈಟ್ ರೈಟ್ ಇಂಡಿಯಾ ಅನ್ನುವಂಥ ಒಂದು ಮೂಮೆಂಟನ್ನು, ಈಟ್ ರೈಟ್ ಇಂಡಿಯಾ ಅಂದರೆ ಹೆಲ್ದಿ ಫುಡ್ಡನ್ನು ಕನ್ಸಂಪ್ಷನ್ ಮಾಡುವಂಥ ಅಥವಾ ಬಳಕೆಯನ್ನು ಮಾಡುವಂಥ ಉದ್ದೇಶವನ್ನು ಇದು ಹೊಂದಿದೆ. ಸೊ ಅದಾದ ನಂತರದಲ್ಲಿ ಆಸೆ ತೋಡ ಕಾಮ್ ಅನ್ನುವಂಥ ಒಂದು ಸೋಷಿಯಲ್ ಮೀಡಿಯಾ ಕ್ಯಾಂಪೇನನ್ನು ಕೂಡ ಜಾರಿಗೆ ತರತ್ತ. ಎಸ್, ಸೊ ಇದಾಗಿತ್ತು ಇವತ್ತಿನ ದ Hindu ದಿನಪತ್ರಿಕೆ ಸುದ್ದಿ ವಿಶ್ಲೇಷಣೆ. Thank you.